Welcome back guys, ನೀವು ನೋಡ್ತಿದ್ದೀರಾ ನಿಮ್ಮ Royal Shetty official YouTube channel. Hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಸ್ವಾಗತ ಸುಸ್ವಾಗತ. ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ನಿಮಗೆಲ್ಲ ಏನು ಮ್ಯಾಟ್ರು ಅಂತ ಅಂದ್ಬಿಟ್ಟು. So Bigg Boss update. So last season ಬಂದ್ಬಿಟ್ಟು ಬಿಗ್ ಬಾಸ್ ಸೀಸನ್ ಲೆವೆನ್ ನಾನು ಕಂಪ್ಲೀಟ್ ಇನ್ಸ್ಟಾದಲ್ಲಿ ಅಪ್ಡೇಟ್ ಕೊಟ್ಟು ಕೊಟ್ಟಿದ್ದೆ. ನನ್ನ ನನಗೆ ಗೊತ್ತಿರೋ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಹಳೇ ಸ ಫಾಲೋವರ್ಸ್ ಆಗಿರ್ಬೋದು, ಅವ್ರಿಗೆ ಗೊತ್ತಿರುತ್ತೆ. ಸೊ ಹೊಸ್ದಾಗಿ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದೀರಾ, ನಿಮಗೆ ಏನಾದರೂ ಬಿಗ್ ಬಾಸ್ ಏನಾದ್ರು ಇಂಟ್ರೆಸ್ಟ್ ಇತ್ತು ಆ್ಯಂಡ್ ಅಪ್ಡೇಟ್ಸ್ ಬೇಕು ಅಂತ ಅಂದರೆ ಯಾರ್ಯಾರು ನೋಡ್ತಿದ್ದೀರಾ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಆ ಬೆಲ್ ಬೆಲ್ ಐಕಾನ್ನ ಟಿನಿಂಗ್ ಅಂತ ಹಂಗೆ ಪ್ರೆಸ್ ಮಾಡಿ, ನನ್ನ ನೋಟಿಫಿಕೇಶನ್ಸ್ ಎಲ್ಲ ನಿಮ್ಗೆ ಬರೋಕ್ಕೆ. ಸೊ ಇನ್ಸ್ಟಾದಲ್ಲಿ ಕೂಡ ಫಾಲೋ ಮಾಡ್ಕೊಳ್ಳಿ ಫಾಲೋ ಮಾಡ್ಕೊಳ್ಳಿ. ನಾನು ಇನ್ಸ್ಟಾದಲ್ಲೂ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ, ಬಟ್ ಮೇಜರ್ ಅಪ್ಡೇಟ್ಸ್ ಏನೇ ಇದ್ರೂ ಕೂಡ ನಾನು ಯೂಟ್ಯೂಬಲ್ಲೇ ಕೊಡ್ತಾ ಇರ್ತೀನಿ. ಸೊ ಇನ್ಮೇಲಿಂದ ಸೊ ಇವತ್ತಿಂದ ಬಿಗ್ ಬಾಸ್ ಅಪ್ಡೇಟ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಕಂಪ್ಲೀಟ್ ಆಗಲ್ಲ, ಏನು ಮೇಜರ್ ಏನಾದರೂ ಅಪ್ಡೇಟ್ಸ್ ಇದ್ದಂಗೆ ಮಾತ್ರ ನಾನು ಬಿಗ್ ಬಾಸ್ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ಸೊ ಈಗ ಮೇಜರ್ ಅಪ್ಡೇಟ್ ಏನು ಅಂತ ಅಂದರೆ, last year I think October ತಿಂಗಳಲ್ಲಿ ಸುದೀಪ್ ಸರ್ ಒಂದು ಟ್ವೀಟ್ ಮಾಡ್ತಾರೆ, ಸೀಸನ್ ಲೆವೆನ್ ಗಂಟೆ ನನ್ನ ಜರ್ನಿ ಚೆನ್ನಾಗಿತ್ತು, ಒಂದು ಓ ಟಿ ಟಿ ಸೀಸನು ಕೂಡ ಮಾಡಿದೆ, ತುಂಬ ಖುಷಿ ಆಯಿತು ಮಾಡಿ, ಆ್ಯಂಡ್ ಇಲ್ಲಿ ಇಲ್ಲಿಗೆ ನಾನು ಬಿಗ್ ಬಾಸ್ನ ನಿಲ್ಲಿಸ್ತಾ ಇದ್ದೀನಿ, ವಿದಾಯ ಹೇಳ್ತಾ ಇದ್ದೀನಿ ಅಂತ ಎಲ್ಲ ಇದು ಮಾಡ್ತಾರೆ. ಅದನ್ನ ಕೇಳಿದಾಗ ನನಗೂ ನಿಮಗೂ ಎಲ್ರಿಗೂ ಕೂಡ ಶಾಕ್ ಆಯಿತು, ಎಸ್ಪೆಷಲಿ ಸುದೀಪ್ ಸರ್ ಫ್ಯಾನ್ಸ್ಗೆ. ಯಾಕಂದರೆ ನಮಗೆಲ್ಲ ಬಿಗ್ ಬಾಸ್ ಅಂತ ಅಂದ್ರೇ ಸುದೀಪ್ ಸರ್, ಬೇರೆ ಯಾರೂ ಅಲ್ಲ ಗುರು. ಬಿಗ್ ಬಾಸ್ನ ನಾವು ನೋಡಿಲ್ಲ, ಬಟ್ ನಮಗೆ ಬಿಗ್ ಬಾಸ್ ಅಂತ ಅಂದ್ರೇ ಸುದೀಪ್ ಸರು. ಸುದೀಪ್ ಸರ್ ಇಲ್ದಿರೋ ಬಿಗ್ ಬಾಸ್ ಸೀರಿಯಸ್ಲಿ ಹೇಳ್ತೀನಿ, ಅದು ಚೆನ್ನಾಗೂ ಇರಲ್ಲ. ಆನೆಸ್ಟಾಗಿ ಆ ಪ್ಲೇಸ್ನ ಯಾರು ತುಂಬ ರಿಪ್ಲೇಸ್ ಮಾಡೋಕ್ಕಾಗಲ್ಲ ಗುರು. ಸುದೀಪ್ ಅಣ್ಣ, ಆ ಒಂದು ಸುದೀಪ್ ಅಣ್ಣಂದು ಆ ಪ್ಲೇಸ್ ಇದೆಯಲ್ಲ, ಅದು ಒಂದು ವ್ಯಾಲ್ಯೂನೇ ವ್ಯಾಲ್ಯೂ. ಇವಾಗ ಬಿಗ್ ಬಾಸ್ ಅಂದರೆ ಸುದೀಪ್ ಸರ್ ಅಷ್ಟೇ. ಸೊ ಆ ಥರ ಹೇಳ್ಬೋದು. ವಾಸ್ತವನೇ ಅದು ಅಲ್ವಾ. ಸೊ ಆ್ಯಕ್ಚುಲಿ ಟ್ವೀಟ್ ಮಾಡಿದಾಗ ಎಲ್ರಿಗೂ ಶಾಕ್ ಕೂಡ ಆಯಿತು. ಸೊ ಈಗ ಬರ್ತಿರೋ ರೂಮರ್ಸು ಮತ್ತು ಸ್ಪೆಕ್ಯುಲೇಷನ್ಸ್ ಏನಂತ ಅಂತಂದರೆ, ಸುದೀಪ್ ಸರೇ ಸೀಸನ್ ಟ್ವೆಲ್ನ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಸೊ ನನಗೆ ಬಂದಿರೋ ಇನ್ಫಾರ್ಮೇಷನ್ ಪ್ರಕಾರ ರೂಮರ್ಸ್ ಆಗಲಿ ಸ್ಪೆಕ್ಯುಲೇಷನ್ಸ್ ಆಗಲಿ ಅದೆಲ್ಲ ಪಕ್ಕಾ ಅಪ್ಡೇಟ್ ಏನು ಅಂತ ಅಂತ ಅಂದರೆ, ಸೊ ಸುದೀಪ್ ಸರು ಐದು ಕಂಡೀಷನ್ ಹಾಕಿದಾರಂತೆ ಸೊ ಬಿಗ್ ಬಾಸ್ ಸೀಸನ್ ಟ್ವೆಲ್ನ ನಡ್ಸೋಕ್ಕೆ. ಸೊ ಕಲರ್ಸ್ ಕನ್ನಡ ಟೀಮ್ ಅವರು ಸಿಕ್ಕಾಪಟ್ಟೆ ಅಪ್ರೋಚ್ ಮಾಡಾದ್ಮೇಲೆ ಸುದೀಪ್ ಸರ್ನ ಸುದೀಪ್ ಸರು ಒಪ್ಕೊಂಡಿದ್ದಾರೆ ಸೀಸನ್ ಟ್ವೆಲ್ನ ಮಾಡೋಕ್ಕೆ. ಸೊ ಅದು ಏನಪ್ಪ ಅಂತ ಅಂದರೆ, ಮೊದಲನೇ ಕಂಡೀಷನ್ ಬಂದ್ಬಿಟ್ಟು ಫಸ್ಟ್ ಆಫ್ ಆಲ್ ಒಂದು ಟೀಮ್ ಏನಂತ ಅಲ್ಲಿ ಬಿಗ್ ಬಾಸ್ನ ಟೀಮ್ ಏನಿದ್ದಾರೆ ಅವ್ರು ಕಂಪ್ಲೀಟಾಗಿ ಕನ್ನಡದವರಾಗಿರಬೇಕು. ಯಾವುದೇ ಥರ ನಾರ್ತ್ ಅವರಾಗಿರ್ಬೋದು ಅಥವಾ ಈ ತಮಿಳ್ ಅವರಾಗಿರ್ಬೋದು, ತೆಲುಗು ಅವರಾಗಿರ್ಬೋದು, ಆ ಥರ ಯಾವುದೇ ಥರ ಮೆಂಬರ್ಸ್ ಇರಬಾರ್ದು. ಕಂಪ್ಲೀಟ್ ಲೀಗಲ್ ಟೀಮ್ ಬಂದ್ಬಿಟ್ಟು P P C R team ಆಗಿರ್ಬೋದು, ಎಡಿಟಿಂಗ್ ಟೀಮ್ ಆಗಿರ್ಬೋದು, ಸ್ಕ್ರಿಪ್ಟ್ ಟೀಮ್ ಆಗಿರ್ಬೋದು, ಟಾಸ್ಕ್ ಇದು ಪ್ರೊವೈಡ್ ಮಾಡೋ ಟೀಮ್ ಆಗಿರ್ಬೋದು, ಆ ಎಲ್ಲರನ್ನೂ ಕೂಡ ಇವರೇ ಮಾಡಬೇಕು, ಯಾರು ಕನ್ನಡದವರೇ ಮಾಡಬೇಕು ಅಂತ ಅಂದ್ಬಿಟ್ಟು ಅದೊಂದು ಫಸ್ಟ್ ಪಾಯಿಂಟ್. ಅದು ಸುದೀಪ್ ಸರ್ ಕಂಡೀಷನ್ ಹಾಕಿರೋದು ಕಲರ್ಸ್ ಕನ್ನಡ ಅವ್ರಿಗೆ, ಬಿಗ್ ಬಾಸ್ ಟೀಮ್ ಅವ್ರಿಗೆ. ಮತ್ತು ಎರಡನೇ ಅಪ್ಡೇಟ್ ಬಂದ್ಬಿಟ್ಟು, ಸೊ ಕನ್ನಡಕ್ಕೆ ಮೊದಲನೇ ಆದ್ಯತೆ ಕೊಡಬೇಕು. ಸೀದಾ ನನಗಂತೂ ಹೇಳ್ತೀನಿ ಶಿಸ್ತಾಗಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕಂದರೆ ಸುದೀಪ್ ಅಣ್ಣ ಫಸ್ಟ್ ಆಫ್ ಆಲ್ ಎಲ್ಲ ಎಲ್ಲ ಕಡೆನೂ ಕನ್ನಡನ ಎತ್ತಿಡಿತಾರೆ. ಸೊ ಇದು ಬಿಗ್ ಬಾಸ್ ಟೀಮ್ ಅವ್ರಿಗೆ ಹೇಳಿರೋದು, ಕಂಪ್ಲೀಟ್ ಥೀಮ್ ಕನ್ನಡದಲ್ಲಿ ಇರಬೇಕು. ಆ್ಯಂಡ್ ಇಂಗ್ಲೀಷ್ ಏನು ಬಳಸ್ತಾರೆ, ಕಂಪ್ಲೀಟಾಗಿ ಇಂಗ್ಲೀಷ್ನ ಬಳಸ್ತಾರಲ್ವ ಗುರು, ಮಾತಾಡಬೇಕಾದ್ರೆ ಸುದೀಪ್ ಸರ್ ಜೊತೆ ಮಾತಾಡಬೇಕಾದ್ರೂ ಆಗಿರ್ಬೋದು, ಏನಾದ್ರು ಜಗಳ ಜಗಳ ಆದಾಗಲೂ ಸರಿ ಸುದೀಪ್ ಸರ್ ಜೊತೆ ಏನು ಮಾತಾಡ್ತಾರೆ, ಸೊ ಅದು ಕಂಪ್ಲೀಟ್ ಆಗಿ ಕನ್ನಡದಲ್ಲೇ ಇರಬೇಕು. ಆ ಬಿಗ್ ಬಾಸು ಕೂಡ ಕನ್ನಡದಲ್ಲೇ ಮಾತಾಡಬೇಕು. ಆ್ಯಕ್ಚುಲಿ ಅವ್ರು ಕನ್ನಡದಲ್ಲೇ ಮಾತಾಡ್ತಾರೆ, ಬಟ್ ಆದರೂ ಕೂಡ ಅಫಿಷಿಯಲ್ ಆಗಿ ಕನ್ನಡದಲ್ಲೇ ಮಾತಾಡಬೇಕು ಅಂತ, ಕನ್ನಡಕ್ಕೆ ಆದ್ಯತೆ ಕೊಡಬೇಕು ಜಾಸ್ತಿ ಅಂತ ಅಂದ್ಬಿಟ್ಟು ಸುದೀಪ್ ಸರ್ ಮೆನ್ಷನ್ ಮಾಡಿರೋದು ಎರಡನೇದು ಬಂದ್ಬಿಟ್ಟು. ಆ್ಯಂಡ್ ಮೂರನೇದು ಬಂದ್ಬಿಟ್ಟು ಕಂಪ್ಲೀಟ್ ಏನಂತಾರೆ ಈ ಕಾಂಟ್ರವರ್ಸಿ, ಇದಂತೂ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕಂದರೆ ಕಾಂಟ್ರವರ್ಸಿ ಒಳಗಾಗಿರೋರ್ನ ಯಾರನ್ನೂ ಕೂಡ ಸೆಲೆಕ್ಟ್ ಮಾಡಬಾರ್ದು. ಇದನ್ನ ಆ ಸೆಲೆಕ್ಷನ್ ಟೀಮ್ಗೆ ಸುದೀಪ್ ಸರ್ ಹೇಳಿರೋದು, ಆ ಕಾಂಟ್ರವರ್ಸಿಗೆ ಯಾರ್ಯಾರು ಒಳಗಾಗಿರ್ತಾರೆ ಸೊ ಅವ್ರನ್ನಂತೂ ಯಾರು ಸೆಲೆಕ್ಟ್ ಮಾಡಬಾರ್ದು. ಸೊ ಯಾವ ಥರ ಕರೆಸ್ಬೇಕು ಅಂತಂದ್ರೆ ಇವ್ರನ್ನ ನೋಡಿದ್ರೆ ಇನ್ಸ್ಪಿರೇಷನ್ ಆಗಬೇಕು, ಪ್ರತಿಯೊಬ್ಬರು ಕೂಡ ಇನ್ಸ್ಪಿರೇಷನ್ ಆಗಬೇಕು. ಆ ಗುರು ಪಕ್ಕಾ ಗುರು ಇವ್ರ ಥರ ಆಗಬೇಕು ಗುರು ಅಂತ ಒಂದು ರೋಲ್ ಮಾಡಲ್ ಆಗಬೇಕು, ಆ ಥರದವ್ರನ್ನ ಕರೆಸ್ಬೇಕು ಅಂತ ಸುದೀಪ್ ಸರ್ ಮೂರನೇ ಪಾಯಿಂಟ್ ಹಾಕಿರೋದು ತುಂಬ ಒಳ್ಳೆ ವಿಷಯ. ಸೊ ಇನ್ನು ನಾಲ್ಕನೇ ಅಪ್ಡೇಟ್ ಬಂದ್ಬಿಟ್ಟು, ಸೊ ಸೆಲೆಕ್ಷನ್ ಹೆಂಗಿರ್ಬೇಕು ಅಂತ ಅಂದರೆ ಈ ಕಾಂಟ್ರವರ್ಸಿ ಅವ್ರನ್ನೆಲ್ಲ ಬಿಟ್ಬಿಟ್ಟು, ಸೊ ಒಬ್ಬರು ಇವಾಗ ಕಾಮನ್ ಪೀಪಲ್ಸ್ನ ಜಾಸ್ತಿ ಆಲ್ಮೋಸ್ಟ್ ಜಾಸ್ತಿ ಕಾಮನ್ ಪೀಪಲ್ಸ್ನ ನಾವು ಕರ್ಕೊಂಬರ್ಬೇಕು. ಆ್ಯಂಡ್ ಸೆಲೆಬ್ರಿಟೀಸಲ್ಲಿ ಕೆಲವ್ರನ್ನ, ಆರ್ಟಿಸ್ಟಲ್ಲಿ ಕೆಲವ್ರನ್ನ, ಆ್ಯಂಡ್ ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿರೋರು ಕೆಲವ್ರನ್ನ, ಕಾಂಟ್ರವರ್ಸಿ ಅಲ್ಲ ಫೇಮಸ್ ಆಗಿರೋರು ಒಳ್ಳೆ ರೀತಿಯಲ್ಲಿ. ಎಕ್ಸಾಂಪಲ್ನ ಟೆಕ್ ಇನ್ ಕನ್ನಡ ಅವರು, ನಮ್ಮ ಕನ್ನಡದಲ್ಲಿ ಅವರು ಮೊಬೈಲ್ ರಿವ್ಯೂ ಆಗಿರ್ಬೋದು, ಎಲೆಕ್ಟ್ರಾನಿಕ್ಸ್ ಗ್ಯಾಜೆಟ್ಸ್ ರಿವ್ಯೂ ಆಗಿರ್ಬೋದು, ಟೆಕ್ ಇನ್ ಕನ್ನಡ ಅವರು ಅವರಾಗಿರ್ಬೋದು ಅಂಥವ್ರನ್ನ. ಆಮೇಲೆ ನನ್ನ ನನ್ನ ಫ್ರೆಂಡ್ ನನ್ನ ಆತ್ಮೀಯರಾದಂಥ ಮಂಜೇಶ್ ಅವರು, ಸೊ ಅವ್ರು ಯಾವ ಥರ ಸಮಾಜ ಸೇವೆ ಮಾಡ್ತಿದ್ದಾರೆ, ಸೊ ಅಂಥವ್ರನ್ನ, ಇವರೆಲ್ಲ ಇನ್ಸ್ಪಿರೇಷನ್ ಗುರು. ಇವ್ರನ್ನ ನೋಡಿದಾಗ ಅನ್ಸುತ್ತೆ ಗುರು ಇವ್ರ ಥರ ಆಗಬೇಕು ಗುರು ನಾವು ಅಂತ ಅನ್ಸುತ್ತೆ. ಸೊ ಅಂಥವ್ರನ್ನ ಕರ್ಕೊಂಬನ್ನಿ ಅಂತ ನಾನು ಅಂದರೆ ಅವ್ರು ಹೇಳಿಲ್ಲ, ನಾನು ಎಕ್ಸಾಂಪಲ್ ಹೇಳ್ತಾ ಇರೋದು. ಆ ಥರದವ್ರನ್ನ ಕರ್ಕೊಂಬನ್ನಿ ಅಂತ ಒಂದು ಇನ್ಸ್ಪಿರೇಷನ್ ಆಗಬೇಕು, ಆ ಥರವ್ರನ್ನ ಸೆಲೆಕ್ಷನ್ ಕರೆಕ್ಟ್ ಆಗಿರಬೇಕು ಅಂತ ಸುದೀಪ್ ಸರ್ ಹೇಳಿದ್ದಾರೆ. ಈ ಧಾರಾವಾಹಿಲಿ ಮಾಡ್ತಿರೋರ್ನ ಪಾಪ ಎಷ್ಟು ಸ್ಟ್ರಗಲ್ ಮಾಡಿ ಇವಾಗ ಒಂದು ಲೆವೆಲಿಂದ ಕಷ್ಟಪಟ್ಟು ಮೇಲ್ ಬಂದಿರ್ತಾರಲ್ಲ ಗುರು, ಸೊ ಅಂಥವ್ರನ್ನ ಕರ್ಕೊಂಬನ್ನಿ ಅಂತ ಸುದೀಪ್ ಸರ್ ಹೇಳಿರೋದು. ಸೊ ಇದು ನಾಲ್ಕನೇ ಪಾಯಿಂಟು. ಇನ್ನು ಐದನೇ ಪಾಯಿಂಟ್ ಬಂದ್ಬಿಟ್ಟು, ಈ ಸಲ ಪ್ರೈಸ್ ಅಮೌಂಟ್ನ ಮತ್ತು ಟ್ರೋಫಿನ ವಿನ್ನರ್ಸ್ಗೂ ಟ್ರೋಫಿ ರನ್ನರ್ಸ್ಗೂ ಟ್ರೋಫಿ ಅಂತ ಹೇಳ್ತಿದ್ದಾರಂತೆ. ಇದು ಎಷ್ಟು ಮದ್ ಎಷ್ಟು ಸರಿ ಅಲ್ಲ ಸರಿ ಅಂತೀನಿ ಸಾರಿ, ಸತ್ಯ ಸುಳ್ಳು ಅಂತ ಗೊತ್ತಿಲ್ಲ, ಬಟ್ ವಿನ್ನರ್ಸ್ಗೂ ರನ್ನರ್ಸ್ಗೂ ಟ್ರೋಫಿ ಮಾಡಬೇಕು ಅಂತ ಪ್ಲಾನ್ ಮಾಡ್ತಿದ್ದಾರೆ ಅಂತ ಯಾಕೆ ಪ್ಲಾನ್ ಮಾಡ್ತಿದ್ದಾರೆ. ಯಾಕಂದರೆ ಸೀಸನ್ ತ್ರೀಲಿ ಚಂದನ್ ಅವ್ರಿಗೂ ಟ್ರೋಫಿ ಸಿಕ್ಕಿತ್ತು, ಶ್ರುತಿ ಅವ್ರಿಗೂ ಟ್ರೋಫಿ ಸಿಕ್ಕಿತ್ತು, ಸೀಸನ್ ಫೋರಲ್ಲಿ ಪ್ರಥಮ್ ಅವ್ರಿಗೂ ಟ್ರೋಫಿ ಸಿಕ್ಕಿತ್ತು, ಕಿರಿಕ್ ಕೀರ್ತಿ ಅವ್ರಿಗೂ ಸಿಕ್ಕಿದ್ದು. ಸೊ ಅದೇ ಥರ ಈ ಸಲನೂ ಟ್ರೋಫಿ ಎರಡು ಇರಬೇಕು. ಆ್ಯಂಡ್ ಪ್ರೈಸ್ ಮನಿನ ಐವತ್ತು ಲಕ್ಷದಿಂದ ಸ್ವಲ್ಪ ಜಾಸ್ತಿ, I mean seventy five eighty ಆ ಥರ ಇಕ್ಬೇಕು ಅಂತೆಲ್ಲ ಪ್ಲಾನ್ ಮಾಡ್ತಿದ್ದಾರಂತೆ. ಆ್ಯಂಡ್ ರೆಮ್ಯುನರೇಷನ್ ಅಷ್ಟೇ, ವಾರಕ್ಕೊಬ್ರಿಗೆ ಎಷ್ಟು ಅಂತ ಫಿಕ್ಸ್ ಆಗಿರುತ್ತೋ ಅದಕ್ಕಿಂತ ಒಂದು ಟ್ವೆಂಟಿ ಪರ್ಸೆಂಟ್ ಜಾಸ್ತಿ ಕೊಡಬೇಕು ಎಲ್ರಿಗೂ ಅಂತ ಫಿಕ್ಸ್ ಆಗಿದ್ದಾರೆ. ಸೊ ಇದು major five updates of Bigg Boss season Kannada twelve. So ಮತ್ತೆ ಇನ್ನೊಂದೇನಂತ ಅಂದರೆ, ಈ ಸಲ ಬಿಗ್ ಬಾಸ್ನ ತುಂಬ ಗ್ರ್ಯಾಂಡಾಗಿ, ಅಂದರೆ ಪ್ರತಿ ಸಲನೂ ಗ್ರ್ಯಾಂಡಾಗೆ ಮಾಡ್ತಾರೆ, ಈ ಸಲ ಬಿಗ್ ಬಾಸ್ನ ತುಂಬ ಗ್ರ್ಯಾಂಡಾಗಿ ತುಂಬ ಜಾಸ್ತಿ ದಿವಸ ಮಾಡಬೇಕು ಅಂತ ಆಲ್ರೆಡಿ ಪ್ಲ್ಯಾನ್ ಮಾಡಿದಾರಂತೆ. ಆ್ಯಂಡ್ ಆಲ್ರೆಡಿ ನೀವು ಪ್ರೋಮೋ ನೋಡಿರ್ಬೋದು, ತೆಲುಗುಲಿ ನೆಕ್ಸ್ಟ್ ಮಂತಿಂದ Bigg Boss season nine start ಆಗ್ತಿದೆ. ಸೊ I think ಇನ್ನೊಂದು ಎರಡೂವರೆ ತಿಂಗಳಲ್ಲಿ ಗುರು, ನಾವು two and half month I think August ending ಅಥವಾ ಸಪ್ರ ಸೆಪ್ಟೆಂಬರ್ ಸ್ಟಾರ್ಟಿಂಗ್ ವೀಕಲ್ಲಿ biggbosskannada season ಹನ್ನೆರಡು ಸ್ಟಾರ್ಟ್ ಆಗಿದೆ. ಯಾಕಂದ್ರೆ ಈ ಸಲ ಲಾಂಗ್ ಆಗಿರೋದ್ರಿಂದ ಬಿಗ್ ಬಾಸ್ ಈ ಸಲ ಒಂದು ನೂರೈವತ್ತು ದಿವಸ ಹಂಗ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಿರೋದ್ರಿಂದ ಆ, ಆದಷ್ಟು ಬೇಗ ಸ್ಟಾರ್ಟ್ ಮಾಡಿದ್ದಾರೆ. ಯಾಕಂದ್ರೆ ನ್ಯೂ ಇಯರ್ ಅಥವಾ ಸಂಕ್ರಾಂತಿ ಒಳಗಡೆ ಮುಗಿಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ. ನೋಡಬೇಕು ಯಾವ ಥರ ಸೆಲೆಕ್ಷನ್ ಮಾಡ್ತಾರೆ ಕಂಟೆಸ್ಟೆಂಟ್ಸ್ಗಳನ್ನ, ಆ್ಯಂಡ್ ಯಾವ ಥರ ಥೀಮ್ಸ್ ಇರುತ್ತೆ, ಯಾವ ಥರ ಡಿಫ್ರೆಂಟ್ ಆಗಿರುತ್ತೆ ಈ ಸಲ ಬಿಗ್ ಬಾಸ್ ಅನ್ನೋದು ನೋಡಬೇಕು. ಅಷ್ಟೇ ಗುರು, ಕಾಂಟ್ರವರ್ಸಿ ಆಗಿರೋರ್ನ ಕರ್ಕೊಂಬಂದ್ಬಿಡಿ, ತುಂಬ ಕಷ್ಟದಲ್ಲಿ ಇರೋರ್ನ, ಕಾಮನ್ ಪೀಪಲ್ಸ್ನ ಕರ್ಕೊಬನ್ನಿ, ಒಂಥರ ಮಾದರಿ ಆಗಬೇಕು ಎಲ್ಲರಿಗೂ, ಅಂಥವ್ರನ್ನ ಕರ್ಕೊಬನ್ನಿ ಅಂತ ನಾನು ಕೇಳ್ಕೊತೀನಿ. ಸೊ ನಿಮ್ಗೇನು ಅನ್ಸುತ್ತೆ ಅಂತ ಆ, ನೀವು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಸುದೀಪ್ ಅಣ್ಣ ಇಲ್ದಿರೋ ಬಿಗ್ ಬಾಸ್ನ ನಾನಂತೂ ನೋಡಲ್ಲ. ಸುದೀಪ್ ಅಣ್ಣ ಇರಲೇಬೇಕು ಬಿಗ್ ಬಾಸ್ ಅನ್ನೋರು ಎಷ್ಟು ಜನ ಅಂತ ಲೈಕ್ ಮಾಡಿ. ಆ್ಯಂಡ್ ನಿಮ್ಗೇನು ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಸೊ ಏನೇನೇ ಅಪ್ಡೇಟ್ ಇದ್ರೂ ಕೊಡ್ತಾ ಹೋಗ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ನೀವ್ಯಾರು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you, love you all, tata, bye guys.